ಹಾಯ್. ಎಸ್, ಟ್ರೈನ್ ಬಂತು, ಹತ್ತಬೇಕಿವಾಗ.
ಗೌರಾಣಿ ಕಂತಲ ಎಂತೆಂತ ಏಳು ಸುತ್ತ ಸುತ್ತ ಮಚ್ಚೋ ಯಾರೆಂತ ಹೋಗಿದ್ದಿಲ್ಲ ಪೀಪಿ ಮುಚ್ಚೋ ಕಿತಾಲೋ ತಾಲೋ ಹೆಂಗೋರಾಣಿ ಗೋವಿಂದ ಕೆರಳಿ ರಂಗೋರಾಣಿ ಕಂತಲ.
ಸೊ ಎಸ್, ಇವಾಗ ಬಂದು ಇಳ್ದಿದ್ದೀವಿ ಮಂತ್ರಾಲಯ ರೋಡ್ಗೆ. ಹಬ್ಬ. ಸೊ ಟೈಮ್ ಇವಾಗ ಬಂದು ಎಕ್ಸಾಕ್ಟ್ಲಿ 5:05. ಇವಾಗ ಹೋಗ್ಬಿಟ್ಟು ರೆಸ್ಟ್ ಮಾಡಬೇಕು. Yes, okay, bye. So ರೈಲ್ವೆಯಿಂದ ಇಳ್ಕೊಂಡು ಬಂದು ಹಾಗೆ ಬರ್ತಾ ಈ ಥರ ಕಾಣಿಸ್ತಾ ಇದೆ. ಇನ್ನೊಂದು ರೈಲ್ ಯಾವುದೋ ಇದೆ, ಅದು ಹೊರಡ್ತಾ ಇದೆ. ಎಸ್, ರೈಲ್ವೆ ಸ್ಟೇಷನಿಗೆ ಎಕ್ಸಿಟ್ ಆಗ್ತಾ ಇದ್ದೀವಿ ನೋಡಿ, ಈ ಥರ ಇದೆ. ಸೊ ಇಲ್ಲಿಂದ ಟ್ರೈನಿಂದ ದೇವಸ್ಥಾನಕ್ಕೆ ಇದರಲ್ಲೇ ಹೋಗ್ಬೇಕು. ಅದು ಆಲ್ಮೋಸ್ಟ್ ಓನ್ ವೆಹಿಕಲ್ ಇದ್ದರೆ ಓಕೆ, ಬಟ್ ಯಾ ನಾರ್ಮಲ್ ಬೇಕಂದರೆ ಈ ಥರ ಗಾಡೀಲೇ ಹೋಗ್ಬೇಕು. ನೋಡಿ, ಇದು ರೈಲ್ವೆ ಸ್ಟೇಷನ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಆ್ಯಕ್ಚುಲಿ ಇದೇ ಮಠ ಇದ್ದಂಗಿದೆ. ಅಪ್ಪು ಶಾಕಲ್ಲಿದ್ದಾರೆ. ಸೊ ಎಸ್, ಇದರಲ್ಲೇ ಇವಾಗ ಬಂದು ಇಳಿದ್ವಿ. ಆಲ್ಮೋಸ್ಟ್ 5:47, 5:48 ಆ ರೇಂಜಿಗೆ ಟೈಮ್ ಆಗಿದೆ. ಬೆಳಗ್ಗೆನೋ ರಾತ್ರಿನೋ ಏನು ಗೊತ್ತಾಗಲ್ಲ, ಅಷ್ಟು ಜನ ಇದ್ದಾರೆ. ಟೀ ಕುಡ್ಕೊಂಡು ಬಿಡೋಣ, ಆಮೇಲೆ ಹೋಗೋಣ ಅಂತ ಬಂದ್ವಿ. ಎಲ್ಲ ಕುಡ್ಕೋತಾ ಇದ್ದಾರೆ. ಇನ್ನೊಂದು ರೂಮಲ್ಲಿರೋರು ಅಲ್ಲಿದ್ದಾರೆ, ಹೋಗ್ಬೇಕು. ಕೊನೆಗೂ ಎಲ್ಲ ಬಂದಿದ್ದೀವಿ. ಎಲ್ಲ ಆಲ್ಮೋಸ್ಟ್ ಇಲ್ಲೇ ಮಲ್ಕೊಂಡಿದ್ದಾರೆ. ಎಲ್ಲ ನೋಡ್ತಾ ಇರ್ಬೋದು, ರೆಡಿ ಆಗ್ತಾ ಇದ್ದಾರೆ ಕೆಲವರು.
ನಾವೇನೋ ಕೀ ಬೇಕಂತ ಹೋಗ್ತಾ ಇದ್ದೀವಿ. ಮತ್ತೆ ಹೋಗ್ಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ತಗೊಂಡು ರೆಡಿ ಆಗ್ಬಿಟ್ಟು ಮತ್ತೆ ಬರೋಣ. ಓಕೆ, ಚೆನ್ನಾಗಿ ಕಾಣಿಸ್ತಾ ಇದೆ. ಓಕೆ, ಬಾಯ್. ಎಲ್ಲರಿಗೂ ಗೊತ್ತಲ್ವಾ, ಇಲ್ಲಿ ಬಂದರೆ ಬರೀ ಹಸುಗಳೇ ಫೇಮಸ್ ಅಂತ. ಎಷ್ಟು ಚೆನ್ನಾಗೆಲ್ಲ ಕೂತಿದ್ದಾರೆ, ಸಾರಿ ಕೂತಿವೆ, ಎಷ್ಟು ಚೆನ್ನಾಗಿವೆ ನೋಡಿ. ಇಲ್ಲೂ ಒಂದಿದೆ. ಇನ್ನು ಮುಂದೆ ಹೋಗ್ತಾ ಹೋಗ್ತಾ ಪುಟಾಣಿ ಪುಟಾಣಿ ಹಸುಗಳು ಸಿಗುತ್ತೆ. ತುಂಬ ಕ್ಯೂಟಾಗಿರುತ್ತೆ ನೋಡೋಕ್ಕದು. ನೋಡಿ, ಇಲ್ಲೊಂದಿದೆ, ಅಲ್ಲೂ ನೋಡಿ ಸ್ವಲ್ಪ ಇದೆ. ಇನ್ನು ಎಷ್ಟೊಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಎಸ್ ನೋಡಿ, ಎಷ್ಟು ಚೆನ್ನಾಗಿ ತಿಂತಾ ಇದೆ, ಕ್ಯೂಟಾಗಿದೆ.
ತಲೆ ಬಚ್ಕೊಂಡ್ಬಿಟ್ಟ ಸಾರಿ ಬಿಡು ನಿಂದು.
ಸೀರೆ ಉಡ್ಸ್ತಾ ಇದ್ದಾರೆ.
ಓ ಇಲ್ಲ.
ಇವ್ರಿ.
ನಾನು ಸೆಲ್ಫಿ ತಗೊತಾ ಇರೋದು, ನಿನ್ನ ನೋಡ್ತಾ ಇಲ್ಲ. ಇಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ, ಯಾಕೆ ಅಷ್ಟೊಂದು ರಿಯಾಕ್ಟ್ ಮಾಡ್ತಾ ಇದೆಯಾ?
ಮಂಗ ಮಾಡಲ್ಲ.
ಸೊ ನೋಡಿ, ಇವನೇ ನಮ್ಮ ಮಾಮನ ಮಗ. ಎಷ್ಟು ಮಾತಾಡ್ತಾನಂದ್ರೆ ಹೇಳಕ್ಕೆ ಆಗಲ್ಲ.
ಮಂಗ ತರ ಮಾತಾಡ್ತಾನೆ.
ರೆಡಿಯಾಗಿ ಪಂಚೆ ಹಾಕೊಳ್ಳೋದ್ರೆ ಪಂಚೆ ಹಾಕೊಂಡಿಲ್ಲ, ಹಂಗೆ ಹೋಗ್ತಿದ್ದಾನೆ.
ಚಡ್ಡಿನೂ ಹಾಕೊಂಡಿಲ್ಲ ಬೆಳಗ್ಗೆ ಅವನು. ಇದೇ ಮ್ಯಾಜಿಕ್ ಅವನು. ಒಳಗಡೆ ಚಡ್ಡಿ ಹಾಕೊಂಡಿಲ್ಲ, ಮೇಲ್ಗಡೆ ಪಂಚೆ ಹಾಕೊಂಡಿಲ್ಲ.
ಏ ಮಾಮ, ಹಂಗೆಲ್ಲ ಹೇಳ್ಬೇಡ. ಇವಾಗ ಇಳ್ಕೊಂಡು ಹೋಗ್ತಾ ಇದ್ದೀವಿ, ರೆಡಿ ಆಗಾಯ್ತು. ತಿಂಡಿ ತಿನ್ಕೊಂಡು ಹೋಗ್ಬೇಕು, ಯಾಕಂದ್ರೆ ತುಂಬಾ ರಶ್ ಇದೆ. ಆಲ್ಮೋಸ್ಟ್ 2-3-4 ಅವರ್ಸ್ ಆಗುತ್ತೆ. ಎಸ್ ಸರಿ, ಬನ್ನಿ ಹೋಗೋಣ. ನಮ್ಮ ಫ್ಯಾಮಿಲಿ ಫುಲ್ ಎಲ್ಲ ಆಚೆ ಕಾಯ್ತಾ ಇದ್ದಾರೆ.
ಬೇಡ ಬಿಡು,
ಅಪ್ಪು ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾನೆ ನಮ್ಮಮ್ಮನ. ನಮ್ಮ ದೊಡ್ಡಮ್ಮ, ನಮ್ಮಮ್ಮ, ನಮ್ಮ ಅಪ್ಪ ಮೇಲ್ಗಡೆ ಬರ್ತಾ ಇದ್ದಾರೆ. ಇವ್ರು ನಮ್ಮ ಮಾಮ, ಎಲ್ಲರೂ ಹೊರಡ್ತಾ ಇದ್ದೀವಿ. ಎಸ್, ಇದು ಮಂತ್ರಾಲಯಂ.
ವಿಜಯದಶಮಿ ಕೊನೆಯ ದಿನ ದೀಪ ಹಚ್ತಾ ಇದ್ದಾರೆ.
ಅಮ್ಮ, ನಮ್ಮಮ್ಮ, ನಮ್ಮ ಅತ್ತೆ ಎಲ್ಲಾನು ಆರತಿ ಮಾಡ್ತಾ ಇದ್ದಾರೆ. ಸಾರಿ, ಎಲ್ಲಾರು ಆರತಿ ಮಾಡ್ತಾ ಇದ್ದಾರೆ. ತುಂಬಾ ಅಂದ್ರೆ ತುಂಬಾ ರಶ್. ಗುರುವಾಯೂರ್
ಸರಿ.
ಏನಪ್ಪ ಹುಡುಗಿರಲ್ಲ ಹಿಂಗ್ ಹೊಡಿತಾರೆ?
ಮಂತ್ರಾಕ್ಷತೆಗೆ ತುಂಬಾ ಕ್ಯೂ ಅಪ್ಪ. ವಿಜಯದಶಮಿ ಹಬ್ಬ ರಜಾ ಇವತ್ತು. ಫುಲ್ಲು ರಾಯರ ಮಠ ಫುಲ್ಲು ಜನ. ಎಸ್, ಕೊನೆಗೂ ಸಿಕ್ತು ತುಂಬಾ ಹೊತ್ತಾದ್ಮೇಲೆ. ಓಕೆ, ಆಮೇಲೆ ಸಿಗ್ತೀನಿ, ಬಾಯ್. ಇವಾಗ ಸೆಕೆಂಡ್ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ಬನ್ನಿ ಹೋಗೋಣ. ಸೊ ಎಸ್, ಇನ್ನೂ ಹೋಗ್ತಾ ಇದ್ದೀವಿ ಪಂಚಮುಖಿಯ ಗಣೇಶ ದೇವಸ್ಥಾನಕ್ಕೆ. 32-35 kilometers ಇದೆ ಅಂತ. ಸೊ ಇನ್ನು ಹೋಗ್ತಾ ಇದ್ದೀವಿ. ಎಲ್ಲ ಕಡೆ ಬರೀ ಹತ್ತಿ ಬೆಳೆದಿದ್ದಾರೆ, ಚೆನ್ನಾಗಿ ಕಾಣಿಸ್ತು. ಇವನ ಹೆಸರು ಅಪ್ಪು ಅಂತ. ಇವನು ಯಾವಾಗಲೂ ಹಿಂಗೆ ಶಾಕಲ್ಲಿ ನೋಡ್ತಾ ಇರ್ತಾರೆ. ಇವಳೆ ಅಮ್ಮು, ಚೆನ್ನಾಗಿಲ್ಲ ಇವಳು. ನೆಕ್ಸ್ಟ್ ಮಂತ್ರಾಲಯ ಮುಗಿಸ್ಕೊಂಡು ನಾವಿವಾಗ ಶ್ರೀ ಪಂಚಮುಖಿ ಪ್ರಾಣ ದೇವಾಲಯ ನಮಃ ಆಂಜನೇಯ ಸ್ವಾಮಿ ನೋಡಕ್ ಬಂದಿದ್ದೀವಿ. ಆ್ಯಕ್ಚುಲಿ ಇಲ್ಲೂ ತುಂಬ ರಶ್ ಇದೆ. ಆಲ್ಮೋಸ್ಟ್ ರಾತ್ರಿ ಬೆಳಿಗ್ಗೆ ಎಲ್ಲ ಬಂದು ಸುಸ್ತಾಗ್ಬಿಟ್ಟಿದೆ. ದೇವ್ರು ನೋಡಿಕೊಂಡು ಆಚೆ ಕಡೆನೇ ನೋಡ್ಕೊಂಡು ಬಂದ್ಬಿಡೋಣ, ಬೇರೆ ಪ್ಲೇಸಸ್ಗೆ ಹೋಗೋಣ. ಓಕೆ, ಬಾಯ್. ಡೋರ್ ಕ್ಲೋಸ್ ಮಾಡಿದ್ದಾರೆ, ಆಮೇಲೆ ಓಪನಿಂಗ್ ಇದೆ ಅನಿಸುತ್ತೆ. ಟೈಮ್ ಆಲ್ಮೋಸ್ಟ್ ಆಗಿದೆ ಆಗಲೇ. ಎಸ್, ಸೊ ಇಲ್ಲಿಂದನೇ ಕೈ ಮುಕ್ಕೊಂಡು ಹೊರಡುವ. ಓಕೆ, ಬೈ ಬೈ. ದೇವಸ್ಥಾನ ಓಪನ್ ಆಲ್ಮೋಸ್ಟ್ ಇರಲಿಲ್ಲ. ಟಿಕೆಟ್ ಪ್ರೈಸ್ ಏನೋ ಮಾಡಿದ್ರು ಜಾಸ್ತಿ ಅಂದ್ಬಿಟ್ಟು ಬರೀ ಅಪ್ಪ ಮಾತ್ರ ಹೋಗ್ಬಿಟ್ಟು ಬಂದರು. ನಾವಿವಾಗ ವಾಪಸ್ ಹೋಗ್ತಾ ಇದ್ದೀವಿ ಇಳ್ಕೊಂಡು ವಾಪಸ್ ಹೋಗ್ತಾ ಇದ್ದೀವಿ. ಇವಾಗ ಏನಾದರೂ ಜ್ಯೂಸ್ ಏನಾದರೂ ಕುಡ್ಕೊಂಡು ಇಲ್ಲ ಐಸ್ ಕ್ರೀಮ್ ತಿನ್ಕೊಂಡು ಮತ್ತೆ ಆಟೋಲಿ ಹೋಗ್ತೀವಿ. ಏನಾಯ್ತಮ್ಮ ಬಾ.
ఉంటడే మడుపోలు ఎవరన్నా అంటే ఎవరన్నా ఉంటే మడుపో కొడుకుల.
ಕಡಲೆಪುರಿ, ಸೋಡಾ ಎಲ್ಲ ಕುಡ್ಕೊಂಡು ಹೋಗ್ತಾ ಇದ್ದೀವಿ. ಬದನೆಕಾಯಿ ಬಜ್ಜಿ ಇದು. ಎಸ್, ಆಮೇಲೆ ಐಸ್ ಕ್ರೀಮು. ಈ ಇಷ್ಟೊಂದು ಬಿಸಿಲಿಗೆ ತಿನ್ನಲೇಬೇಕು, ಎಲ್ಲರೂ ತಿಂತ. ಅಲ್ಲಿಂದ ಅಭಯ ಆಂಜನೇಯ ಟೆಂಪಲ್ಗೆ ಬಂದಿದ್ದೀವಿ. ಇದು ಯೂಶ್ವಲಿ ಮಂತ್ರಾಲಯಕ್ಕೆ ಯಾರ್ಯಾರು ಬಂದಿದ್ದಾರೋ ಅವ್ರು ಎಲ್ಲರೂ ಬಂದೇ ಬರ್ತಾರೆ. ನೋಡಿ, ಈ ಥರ ಇದೆ ಇದು. ನಾನು ಹೇಳ್ದಂಗೆ ಆಲ್ಮೋಸ್ಟು ಹಾಂ, ಅದೇ ಟೆಂಪಲ್ ರೌಂಡ್ ಹಾಕ್ತಾ ಇದ್ದೀವಿ ಒಂದು ರೌಂಡ್. ಆಚೆ ಎಲ್ಲ ಫುಲ್ ಗಾರ್ಡನ್ ಥರ ಮಾಡಿದ್ದಾರೆ. ಎಲ್ಲ ಮುಗಿಸ್ಕೊಂಡು ಆಚೆ ಬಂದ್ವಿ. ಇವಾಗ ಟ್ರೈನ್ಗೆ ಹೊರಡ್ತೀವಿ. ಓಕೆ, ಬಾಯ್. ವಾಪಸ್ ಬಂದು ಇಳಿದಿದ್ದೀವಿ. ಎಷ್ಟು ಚೆನ್ನಾಗಿ ಕಾಣಿಸ್ತದೆ ಇಂಡಿಪೆಂಡೆನ್ಸ್ ಡೇ. ರೈಲ್ವೆ ಸ್ಟೇಷನ್ ಬಂದಿದ್ದೀವಿ. ಸೊ ಹೋಗಿ ಬಂದು ಫಸ್ಟ್ ಟ್ರೈನ್ ಹಿಡಿಯೋಣ ಬನ್ನಿ. ಬಾಯ್ ಬಾಯ್ ಬಾಯ್. ರೈಲ್ವೆ ಸ್ಟೇಷನ್ಗೆ ಬಂದಿದ್ದೀವಿ. ಅಂದರೆ ಆವಾಗಲೇ ಹೇಳ್ದಂಗೆ ಆಚೆ ಇದ್ದೆ, ಇವಾಗ ಒಳಗಡೆ ಬಂದಿದ್ದೀವಿ. ಊಟ ಸೊ ಟ್ರೈನಲ್ಲಿ ಸಿಗಲ್ಲ ಅಂದ್ಬಿಟ್ಟು ನಮ್ಮ ಅಕ್ಕ ಏನೋ ಇವಾಗ ಡಿವೈಡ್ ಮಾಡ್ತಾ ಇದ್ದಾಳೆ ಬೇರೆ ಬೇರೆ ಕಂಪಾರ್ಟ್ಮೆಂಟ್ ಇದಕ್ಕೆ.
ಮತ್ತೆ ಮತ್ತೆ ಬಿಸಿ ಮಾಡ್ತಾರಲ್ಲ.